ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. 9ನೇ ತರಗತಿಯ SA 2 ಅಂದರೆ ವಾರ್ಷಿಕ ಪರೀಕ್ಷೆ 2025ಕ್ಕಾಗಿ ಕನ್ನಡ ವಿಷಯದಲ್ಲಿ ಕ್ವಶನ್ ಪೇಪರ್ ವಿತ್ ಕೀ ಆನ್ಸರನ್ನು ಇದಾಗಿದೆ. ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಕ್ವಶನ್ ಪೇಪರ್ ವಿತ್ ಕೀ ಆನ್ಸರನ್ನು ಕನಿಷ್ಠ 2ರಿಂದ 3 ಸೆಟ್ ಕ್ವಶನ್ ಪೇಪರ್ಗಳನ್ನು ನಿಮಗೆ ಕೊಡ್ತೀವಿ. ಇಷ್ಟು ನೋಡಿದರೆ ಸಾಕು, ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಈ ಪರೀಕ್ಷೆಗಳಲ್ಲಿ ಆರಾಮಾಗಿ ನೀವು ಪಾಸ್ ಆಗ್ತೀರಿ. ಇದು ಫಸ್ಟ್ ಸೆಟ್ ಕನ್ನಡದಲ್ಲಿದೆ. ಸೊ ಇನ್ನೂ 2 ಸೆಟ್ ವಿಡಿಯೋಗಳನ್ನು ಹಾಕ್ತೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡ್ತಾ ಇರಿ. ಇದರಲ್ಲಿನೇ ಕೂಡ ನಾವು ಎಲ್ಲ ವಿಡಿಯೋಗಳ ಲಿಂಕ್ಗಳನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಪಾಠದ ಪ್ರಶ್ನೋತ್ತರಗಳನ್ನು ನಿಮ್ಮ ಯೂಸ್ ಆಗ್ತಕ್ಕಂಥ ಹಾಕ್ತಾ ಇದ್ದೀವಿ. ಅವುಗಳನ್ನ ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೆ ಶೇರ್ ಹಾಗೂ ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ವಿದ್ಯಾರ್ಥಿಗಳೇ, ಒಟ್ಟು 45 ಪ್ರಶ್ನೆಗಳಿರ್ತವೆ. 3 ಗಂಟೆ 15 ನಿಮಿಷ ಉತ್ತರಿಸಲು ಕೊಡ್ತಕ್ಕಂಥ ಸಮಯ. ವಿಷಯದ ಸಂಕೇತ 1ಕ್ಕೆ, ಗರಿಷ್ಠ ಅಂಕಗಳು 100 ಮಾರ್ಕ್ಸ್ ಪೇಪರ್. ಫಸ್ಟ್ ಮೇನ್ಸಲ್ಲಿ 6 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಅವುಗಳ ಕ್ರಮಾಕ್ಷರದೊಂದಿಗೆ ಉತ್ತರಗಳನ್ನು ಬರೀಬೇಕು. 6 ಪ್ರಶ್ನೆ, ಪ್ರತಿಯೊಂದಕ್ಕೆ 1 ಅಂಕ, ಟೋಟಲಿ 6 ಮಾರ್ಕ್ಸ್. ಪ್ರಶ್ನೆ 1, ಹುಲಿದೊಗಲು ಪದದಲ್ಲಿ ಆಗಿರುವ ಸಂಧಿ ಕೇಳಿದ್ರು ಸಿ ಆದೇಶ ಸಂಧಿ. ಇವುಗಳಲ್ಲಿ ಕ್ರಿಯಾಸಮಾಸಕ್ಕೆ ಉದಾಹರಣೆ ಕೇಳಿದರೆ ಆಪ್ಷನ್ ಡಿ ಕೈಮುಗಿ ಅನ್ನೋದು. ಪ್ರಶ್ನೆ 3, ಅರಸನ ತನಿಂ ಅಂತಕ್ಕಂಥ ಇದೆ. ಇದರಲ್ಲಿ ವಿಭಕ್ತಿ ಹೆಸರು ಕೇಳಿದ್ರು ಪಂಚಮಿ. ಪ್ರತ್ಯುತ್ತರ ಪದದಲ್ಲಿರ್ತಕ್ಕಂಥ ಸಂಧಿ ಕೇಳಿದರೆ ಆಪ್ಷನ್ ಎ ಅದು ಎನ್ ಸಂಧಿ. ಜನರು ಅಂಗಡಿಗೆ ಹೋಗುತ್ತಾರೆ ಅಂತ ಇದೆ. ಸೊ ಇದು ಯಾವ ಕಾಲ ಕೇಳಿದ್ರು ಇದು ವರ್ತಮಾನ ಕಾಲ. ಜಯವಾಗಲಿ ಅಂತಕ್ಕಂಥದ್ದು ಯಾವ ಕ್ರಿಯಾರೂಪ ಅಂತ ಕೇಳಿದ್ರು ಸೊ ಅದು ವಿದ್ಯಾರ್ಥಕ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಇನ್ನು ಮುಖ್ಯ ಪ್ರಶ್ನೆ 2ರಲ್ಲಿ ಸಂಬಂಧೀಕರಣ ಇರ್ತವೆ. 4 ಪ್ರಶ್ನೆಗಳಿರ್ತವೆ. ಇದು ಕೂಡ ವ್ಯಾಕರಣದ ವಿಭಾಗ. ಮೊದಲ 2 ಪದಗಳ ಸಂಬಂಧ ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು ಬರಿಬೇಕು. ಧಾರವಾಡ ಅಂಕಿತನಾಮ ಆದರೆ ವಿಜ್ಞಾನಿ ಅನ್ವರ್ಥನಾಮ ಆಗ್ತದ. ಮಲಗು ಅಕರ್ಮಕ ಧಾತು ಆದರೆ ಓದು ಅನ್ನೋದು ಸಕರ್ಮಕ ಧಾತು. ರಾಯ, ರಾಜ, ಸಿರಿ, ಶ್ರೀ, ಪತ್ರ, ಎಲೆ, ಚಕ್ಕಡಿ, ಗಾಡಿ ಅಂತಕ್ಕಂಥದ್ದು ಇದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಇಲ್ಲಿ ಕೂಡ ನಿಮಗೆ 7 ಪ್ರಶ್ನೆಗಳಿರ್ತವೆ. ಗದ್ಯದಿರ್ತದ, ಪದ್ಯದಿರ್ತದ, ಪಠ್ಯ ಪೋಷಕ ಅಧ್ಯಯನದು ಕೂಡ ಇರ್ತವೆ. ಪ್ರಶ್ನೆ 11, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಇಷ್ಟ. ಪ್ರಶ್ನೆ 12, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಉತ್ತರ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತೀವಿ. 13ನೇ ಪ್ರಶ್ನೆ, ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಉತ್ತರ, ಡೊಳ್ಳು ಕುಣಿತ ಹಾಲು ಮತ ಸಮುದಾಯದ ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ. 14ನೇ ಪ್ರಶ್ನೆ, ನಂಬಿಯಣ್ಣನ ಪೂರ್ವಜನ್ಮದ ಹೆಸರೇನು? ಸೊ ನಂಬಿಯಣ್ಣನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. 15ನೇ ಪ್ರಶ್ನೆ, ಮುದ್ದು ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು ಅಂತ ಕೇಳಿದ್ದಾರೆ. ಸೊ ಮುದ್ದು ಪಾರಿವಾಳದ ಜೋಡಿಗಳು ಒಂದನ್ನೊಂದು ಅಗಲದೆ ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. 16ನೇ ಪ್ರಶ್ನೆ, ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಸೊ ಜಾತಿ, ಕುಲ, ಮತ, ಧರ್ಮಗಳು ಇವು ಕಡಿದೊಗೆಯಬೇಕಾದ ಪಾಶಗಳು.
17ನೇ ಪ್ರಶ್ನೆ, ಪುಟ್ಟ ಹಕ್ಕಿಗೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಸೊ ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ, ಆಕಾಶದಲ್ಲಿ ಗಿಡುಗನ ಭಯವಿದೆ ಅಂತ ಬರಿಬೇಕು. ಇನ್ನು 2 ಅಂಕದ 10 ಪ್ರಶ್ನೆಗಳಿರ್ತವೆ. ಇಲ್ಲಿನೂ ಕೂಡ ಗದ್ಯ, ಪದ್ಯ ಮತ್ತು ಪಠ್ಯಪುಸ್ತಕ ಅಧ್ಯಯನದು 10 ಪ್ರಶ್ನೆಗಳು ಬರ್ತಾವ. 18ನೇ ಪ್ರಶ್ನೆ, ಜಯಪುರದಲ್ಲಿರುವ ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿರಿ. ಜಯಪುರದ ಅಂಬೇರ ಅರಮನೆಯ ಆವರಣದ ತಗ್ಗಿನ ಕಣಿವೆಯ ತಳದಲ್ಲಿ ಮೀರಾಬಾಯಿಯ ದೇವಾಲಯ ಕಾಣಿಸುತ್ತದೆ. ಇದು ಆಕೆ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳ. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವರಂಗಗಳು ಬಹಳ ಸೊಬಗಿನಿಂದ ಕೂಡಿದೆ. ಹೀಗೆ ಜಯಪುರದ ಅಂಬೇರ ಅರಮನೆಯ ಆವರಣದಲ್ಲಿರುವ ಮೀರಾಬಾಯಿ ದೇವಾಲಯವು ಬಹು ಸುಂದರವಾಗಿದೆ. ಪ್ರಶ್ನೆ 19, ರಾಧಾಕೃಷ್ಣನ್ ಅವರು ಶಿಕ್ಷಣದ ಮಹತ್ವವನ್ನು ಹೇಗೆ ವಿವರಿಸಿದ್ದಾರೆ? ಸೊ ರಾಧಾಕೃಷ್ಣನ್ ಅವರು ಶಿಕ್ಷಣದ ಮಹತ್ವವನ್ನು ಮನಗಂಡಿದ್ದರು. ಅವರು ಶಿಕ್ಷಣ ಜೀವನದ ಅವಿಭಾಜ್ಯ ಅಂಶ, ಅದು ಮಾನವನನ್ನ ಪೂರ್ಣತೆ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಅಂತ ಹೇಳಿದರು. 20ನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರ್ತವೆ? ಸೊ ವೀರಗಾಸೆ ಕುಣಿತದವರ ವೇಷಭೂಷಣ ವಿಶೇಷವಾಗಿರ್ತದೆ. ವೀರಗಾಸೆ ಕುಣಿತದವರು ಬಿಳಿಯ ಪಂಚೆಯ ವೀರಗಚ್ಚೆ, ತಲೆಗೆ ಅರಿಸಿನ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆಯಂಗಿ, ಕೊರಳಲ್ಲಿ ರುದ್ರಾಕ್ಷಿ, ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗೆಜ್ಜೆ ಧರಿಸಿರ್ತಾರೆ. 21ನೇ ಪ್ರಶ್ನೆ, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಒಂದು ಹೊಸ ಶಾಸನವನ್ನು ಬರೆಸುವುದಕ್ಕಾಗಿ ಒಂದು ಹೊಸ ಯುದ್ಧ, 500 ಹೊಸ ವೀರಗಲ್ಲು, 1000 ಹಸಿ ವಿಧವೆಯರ ದುಃಖ, ಈ ಪರಾಕ್ರಮದ ವೆಚ್ಚಕ್ಕೆ ಹೊಸ ತೆರಿಗೆ, ಅರಮನೆಯಲ್ಲಿ ಜನರಿಗೆ ಬಿಟ್ಟಿ ಚಾಕರಿ, ಆಶ್ರಯ ಹಾಗೂ ಅವರ ಗೋಳು. ಕೊರೆದಿಟ್ಟ ಅಕ್ಷರಗಳನ್ನು ಓದುವುದಕ್ಕೆ ಕಣ್ಣು ಬೇಕು, ಹಾಡುವುದಕ್ಕೆ ನಾಲಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನೂ ಆಗೋದಿಲ್ಲ. ಆದ್ದರಿಂದ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು ಎಂದು ಬಸವಣ್ಣನವರು ಅಭಿಪ್ರಾಯ ಪಡ್ತಾರೆ ಅಂತ ಬರೆದ್ರೆ ಸಾಕು. ಪ್ರಶ್ನೆ 22, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಸೊ ದಟ್ಟ ಕಾಡಿನಲ್ಲಿದ್ದ ಒಂದು ಹೆಮ್ಮರದ ಪೊಟರೆಯಲ್ಲಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ ಪ್ರೀತಿಯಿಂದ ಜೀವನ ನಡೆಸುತ್ತಿದ್ದವು. ಅದು ಮರದ ಪೊಟರೆಯಲ್ಲಿ ಮೊಟ್ಟೆ ಇಟ್ಟವು. ಆ ಮೊಟ್ಟೆ ಒಡೆದು ಮರಿಗಳು ಹೊರಬಂದವು. ಆ ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ಪಾರಿವಾಳಗಳು ಆನಂದಿಸಿದವು. 23ನೇ ಪ್ರಶ್ನೆ, ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನ ಏಕೆ ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿದ? ಹರಿಶ್ಚಂದ್ರನು ಗಾನರಾಣಿಯರನ್ನ ಕುರಿತು ಸೂರ್ಯ ಅಂಶದ ಪರಂಪರೆಯಲ್ಲಿ ಹುಟ್ಟಿದ ರಾಜರಿಗೆ ಪಟ್ಟವನ್ನು ಕಟ್ಟೋ ಸಮಯದಲ್ಲಿ ಸತ್ತಿಗೆಯು ಇಲ್ಲದಿದ್ದರೆ ದೊರೆತನವೂ ಶೋಭಿಸೋದಿಲ್ಲ. ಭೂಮಿಯಲ್ಲಿ ಯುದ್ಧರಂಗದಲ್ಲಿ ಸತ್ತಿಗೆಯನ್ನು ಕಂಡು ಶತ್ರುಗಳು ನಿಲ್ಲೋದಿಲ್ಲ. ಸತ್ತಿಗೆಯ ಕೆಳಗೆ ಆವರಿಸಿರುವ ನೆರಳಿನಲ್ಲಿ ಯಾವನು ಇರುವನೋ ಅವನಿಗೆ ವಿಪತ್ತು, ಅಡಚಣೆಗಳು, ಬಡತನ, ರೋಗ, ಅಪಕೀರ್ತಿ, ಸೋಲು, ಭಯ ಇಲ್ಲವಾಗೋದು. ಆದ್ದರಿಂದ ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. 24ನೇ ಪ್ರಶ್ನೆ, ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಬೇಕೆಂದು ಪೋರ್ಚುಗೀಸರು ಹೊನ್ನಾವರದ ಮೇಲೆ ದಾಳಿ ಮಾಡಿ ಇಡೀ ಹೊನ್ನಾವರ ಪಟ್ಟಣದಲ್ಲಿರುವ ಮನೆ, ಕೊಟ್ಟಿಗೆ, ಅಂಗಡಿ, ದೇವಾಲಯ, ಮಸೀದಿ, ಬಸದಿ ಎಲ್ಲವನ್ನೂ ಸುಟ್ಟು ಹಾಕಲು ತೀರ್ಮಾನಿಸಿದ್ದರು. ಪೋರ್ಚುಗೀಸರ ಸುಮಾರು 130 ಪರಂಗಿ ನಾವೆಗಳು ಅಂಜು ದ್ವೀಪವನ್ನು ಬಿಟ್ಟಿದ್ದವು. 2,500 ಅಸ್ತ್ರಸಜ್ಜಿತ ಯೋಧರು, ಅರ್ಧದಷ್ಟು ಯೋಧರು ಕುದುರೆಗಳ ಮೇಲೆ ಬರುತ್ತಿದ್ದರು. ಅವರು ಈ ಸಲ ಸಮುದ್ರ ಯುದ್ಧದ ಜೊತೆಗೆ ಭೂಯುದ್ಧಕ್ಕೂ ಸಿದ್ಧರಾಗಿ ಬರುತ್ತಿದ್ದರು. ಪ್ರಶ್ನೆ 25, ಕವಿ ರತ್ನಾಕರಣವರ್ಣಿಯು ತನ್ನ ಕೃತಿಯನ್ನ ಬೇರೆ ಬೇರೆ ಭಾಷಿಕರು ಹೇಗೆ ಹೊಗಳಬೇಕೆಂದು ಬಯಸುವನು? ಕನ್ನಡಿಗರು ಅಯ್ಯ ನಿನ್ನ ಕೃತಿ ಚೆನ್ನಾಗಿದೆ ಎನ್ನಬೇಕು. ತೆಲಗರು ರಯ್ಯ ಮಂಚಿದಿ ಎಂದೆನ್ನಬೇಕು. ತುಳುವರು ಸಂತೋಷದಿಂದ ಅಯ್ಯ ಎಂಚ ಪೋರ್ಲಾಂಡ ಎಂದು ಹೇಳಬೇಕು. ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನ ಹೊಗಳಬೇಕು ಎಂದು ಕವಿ ಬಯಸುವನು. ಮುಂದಿನ ಪ್ರಶ್ನೆ 26, ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗೆಗೆ ಹೇಳಿದ ನೀತಿ ಮಾತುಗಳಾವವು? ದುರ್ಗಪ್ಪ ಶಂಕರಣ್ಣನಿಗೆ ಕುಡಿತಮ್ಮ, ಜೀವ ಬದುಕಲಿ ಮೊದಲು, ಜೀವಕ್ಕೆ ಯಾವ ಕುಲವೂ ಇಲ್ಲ, ಗಾಳಿ ಕುಲ ಇದೆಯಲ್ಲ. ತಮ್ಮ ನೆಲಕ್ಕೆ ಕುಲ ಇದೇನು, ಅದು ನಾವು ಮಾಡಿಕೊಂಡದ್ದು, ನೀರನ್ನು ಕುಡಿ ಎಂದು ಕುಲದ ಬಗೆಗೆ ನೀತಿ ಮಾತುಗಳನ್ನು ಹೇಳ್ತಾನೆ. 27, ಪಂಡರೀಬಾಯಿ ಅವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣ ಏನು? ಪಂಡರೀಬಾಯಿ ಅವರು ಅಣ್ಣ ವಿಮಲಾನಂದ ಅವರು ನಾಟಕ ಕಂಪನಿಯನ್ನ ನಡೆಸುತ್ತಿದ್ರು. ಒಮ್ಮೆ ಕಲಾವಿದೆಯೊಬ್ಬಳು ನಾಟಕ ಪ್ರಾರಂಭವಾಗುವುದಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂದು ಹೇಳಿದರು. ಇದರಿಂದ ಅಂದಿನ ನಾಟಕಕ್ಕೆ ತೊಂದರೆಯಾಗುತ್ತಿತ್ತು. ಈ ಕಾರಣದಿಂದ ಪಂಡರೀಬಾಯಿ ಅವರು ನಾಟಕದಲ್ಲಿ ಬಣ್ಣ ಹಚ್ಚಬೇಕಾಯಿತು. ಸೊ ಮುಂದೆ ಕವಿ ಸಾಹಿತಿಗಳ ಪರಿಚಯಗಳನ್ನು ಬರಿಬೇಕು. ಸಾಶಿ ಮರುಳಯ್ಯ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಕಾಲ 1931, ಸ್ಥಳ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು. ಕೃತಿಗಳು ನಾಟ್ಯಮಯೂರು, ಶಿವತಾಂಡವ, ಕೆಂಗನಕಲ್ಲು, ವಚನವೈಭವ. ಪ್ರಶಸ್ತಿಗಳು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ ಅನ್ನೋದು ಬರೆದ್ರೆ ಸಾಕು. ಇನ್ನು ರಾಘವಾಂಕ ಬಿರುದು ಷಟ್ಪದಿಯ ಬ್ರಹ್ಮ, ಕಾಲ 1225, ಸ್ಥಳ ಹಂಪೆ. ಕೃತಿಗಳು ಎಸ್ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ, ವೀರೇಶ್ವರ ಚರಿತೆ. ಬಿರುದು ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಷಟ್ಪದಿಯ ಬ್ರಹ್ಮ. ಇವರನ್ನ ಷಟ್ಪದಿ ಕಾವ್ಯದ ನಿರ್ಮಾಪಕ ಅಂತಲೂ ಕೂಡ ಕರೀತಾರೆ. ಇನ್ನು 30ನೇ ಪ್ರಶ್ನೆಯಲ್ಲಿ ಸಾಲುಗಳನ್ನು ಕೊಟ್ಟಿದ್ರು. ಅತಿಕುಟ ಲಮನಂ ಧನಲು ದತೆಯಂ ದಂದುಷ್ಟ ಬುದ್ಧಿ ನುಡಿದಂ ಪುಸ್ಯಂ ಅಂತಿದೆ. ಎರಡೇ ಸಾಲುಗಳಿದ್ದಾವೆ. ಸೊ ಎರಡು ಸಾಲುಗಳಿದ್ರೆ ಇದೇನಾಗ್ತದಪ್ಪ ಅಂದ್ರೆ ಕಂದ ಪದ್ಯ ಆಗ್ತದೆ. ಸೊ ಇಲ್ಲಿ 12 ಬರೀದಿರಿ, ಈ ಕಡೆ 20 ಬರೀರಿ. ಸೊ ನಾಲ್ಕು ನಾಲ್ಕರ ಏನು ಮಾಡಬೇಕು, ಘನ ವಿಭಾಗಗಳನ್ನು ಮಾಡಿ ಇದು ಮಾತ್ರಾಗಣ ಆಧಾರಿತ ಕಂದ ಪದ್ಯವಾಗಿದೆ ಅಂತ ಬರೆದ್ರೆ ಸೊ 3 ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಲಘು ಗುರು ಹಾಕೋದಕ್ಕೆ ಕೊಡ್ತಾರೆ. 31ನೇ ಪ್ರಶ್ನೆಗೆ ಬರೋಣ. ಸೊ ಪ್ರಶ್ನೆ ಇತ್ತು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಅಂತ ಇದೆ. ಅಲಂಕಾರ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಬೇಕು. ಇದು ಉಪಮಾಲಂಕಾರ ಬರ್ತದ. ಅದರ ಲಕ್ಷಣ ಏನಪ್ಪ ಅಂದ್ರೆ ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿ ವರ್ಣನೆ ಮಾಡಿದರೆ ಅದನ್ನು ಉಪಮಾಲಂಕಾರ ಅಂತ ಕರಿತೀವಿ. ಇದರಲ್ಲಿ ಉಪಮೇಯ ಭೀಮ ದುರ್ಯೋಧನರಿದ್ದಾರೆ, ಉಪಮಾನ ಮದಗಜಗಳಿದ್ದಾವೆ, ಉಪಮಾವಾಚಕ ಅಂತೆ ಪದ, ಸಮಾನ ಧರ್ಮ ಹೋರಾಡುವುದು. ಸಮನ್ವಯ: ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯ ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಗಾದೆ ಮಾತಿನ ಮಹತ್ವವನ್ನು ವಿಸ್ತರಿಸಿ ಬರಿಬೇಕು. ಸೊ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ ಇದೆ. ಸೊ ಪ್ರತಿ ಗಾದೆ ಮಾತನ್ನು ಬರೆಯುವಾಗ ಈ 3-4 ಸಾಲುಗಳನ್ನ ಯಥಾವತ್ತಾಗಿ ಬರೀರಿ. ಏನು ಕೊಟ್ಟಿದ್ದಾರೆ? ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲಾರ್ಥ ಅಡಗಿದೆ. ಅಂತಹ ಮಹತ್ವದ ಗಾದೆಗಳಲ್ಲಿ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎನ್ನೋ ಗಾದೆ ಸಹ ಒಂದಾಗಿದೆ. ಇಷ್ಟು ಆ್ಯಸ್ it is ಬರೆದು ಇದನ್ನು ಮಾತ್ರ ಚೇಂಜ್ ಮಾಡಿದರೆ ಸಾಕು. ಮುಂದೆ ಇದರಲ್ಲಿರ್ತಕ್ಕಂಥ ಮಹತ್ವವನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಒಂದು ಉದಾಹರಣೆಯ ಮಹತ್ವವನ್ನು ಬರಿಬೇಕು. ಅದು ವಿದ್ಯಾರ್ಥಿ ಜೀವನ, ಮನುಷ್ಯನ ಜೀವನವನ್ನು ಆಧಾರವಾಗಿಟ್ಟುಕೊಂಡು ಸೊ ಬರೀರಿ. ಇಲ್ಲಿನೂ ಕೂಡ ಇದೆ, ಪಾಸ್ ಮಾಡಿ ಅದನ್ನು ಸಹಿತ ನೋಡ್ಕೊಳ್ಬೋದು. ಎರಡನೇದು ದೂರದ ಬೆಟ್ಟ ನುಣ್ಣಂಗೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಕೂಡ ನೀವೇನು ಮಾಡಬೇಕಾಗದ, ಗಾದೆ ಮಾತು ಎರಡರಲ್ಲಿ ಒಂದು ಯಾವುದು ಚೆನ್ನಾಗಿ ಬರ್ತದಲ್ಲ ಅದನ್ನು ಒಂದು 8-10 ಸಾಲುಗಳಲ್ಲಿ ಬರೆದ್ರು ಕೂಡ 3 ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಸಂದರ್ಭಗಳಿಗೆ ಹೋಗೋಣ. 33ನೇ ಪ್ರಶ್ನೆ, ರಾಜ್ಯಭಾರ ಅಂದರ ಕಾಯಕ ಅದಕ್ಕ ಅಂಶ ಇದ್ದರ ಸಾಲದು. ಇದು ಅಧಿಕಾರ ಅಂತಕ್ಕಂಥ ಗದ್ಯ ಭಾಗದಿಂದ ಇದೆ. ಸೊ ಸಂದರ್ಭ ಇದೆ. ಸೊ ಈ ಮಾತನ್ನ ನೆನಪಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಸೊ ಸ್ವಾರಸ್ಯನೂ ಕೂಡ ಇದೆ. ಸೊ ಪ್ರತಿ ಸಂದರ್ಭಗಳನ್ನ ಬರೆಯುವಾಗ ಆಯ್ಕೆ, ಸಂದರ್ಭ, ಸ್ವಾರಸ್ಯಗಳನ್ನ ಮೂರಕ್ಕೂ ಕೂಡ ಬರಿಬೇಕು. ಮೂರಕ್ಕೂ ಕೂಡ ಒಂದೊಂದು ಅಂಕಗಳನ್ನ ನಿಮಗೆ ಕೊಡ್ತಾರೆ. ಇನ್ನು ನೆಕ್ಸ್ಟ್ ವಾಕ್ಯ ಇತ್ತು, ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ. ಇದು ನಾನ್ ಕಂಡಂತೆ ಡಾಕ್ಟರ್ BGL ಸ್ವಾಮಿ ಗದ್ಯಪಾಠದ ಒಂದು ವಾಕ್ಯ ಇದೆ. ಸೊ ಸ್ವಾಮಿಯವರು ಈ ಮಾತನ್ನ ಹೇಳ್ತಾರೆ ಅಂತಕ್ಕಂಥದ್ದಿದೆ, ಇದನ್ನು ಕೂಡ ನೋಡ್ಕೊಡ್ರಿ. 35 ಪುಣ್ಯಂ ಪನ್ನಾದಂತೆ ಅಂತ ಇದೆ. ಇದು ಹರಲೀಲೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಕವಿ ಈ ಮಾತನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ವಿರೂಪಾಕ್ಷನ ನೆನಪಿಸುವಾಗ ಸೊ ಅದನ್ನ ಏನ್ ಮಾಡ್ತಾರೆ ಹೇಳ್ತಾರೆ. ಸ್ವಾರಸ್ಯನು ಕೂಡ ನೋಡ್ಕೊಡ್ರಿ. 36 ನಡೆ ನುಡಿಗಳೆಡೆಯಲ್ಲಿ ಪರತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಅನ್ನೋದು ಹೊಸ ಹಾಡು ಅಂತಕ್ಕಂಥ ಪದ್ಯಪಾಠದ ಸಾಲು. ಓಕೆನಾ? ಸೊ ಕವಿಗಳು ಏನ್ ಮಾಡ್ತಾರೆ, ಆ ವೀರತನ ಬಗ್ಗೆ ಹೇಳುವಾಗ ಈ ಮಾತನ್ನು ಹೇಳಿದ್ದಾರೆ ಅಂತ ಬರೀಬೇಕು. ಇನ್ನು ನೆಕ್ಸ್ಟ್ ಚಕ್ರಗ್ರಹಣ ಎಸ್ ಪದ್ಯದಿಂದ ಇದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ ಅಂತಕ್ಕಂಥದ್ದು ಇದೆ. ಸೊ ಭೀಷ್ಮ ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಸೊ ಇದನ್ನು ಕೂಡ ನಾನು ಸ್ವಾರಸ್ಯ ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಬಲಿಯ ನಿತ್ತೊಡೆ ಮುನಿಯಂ ಅಂತಕ್ಕಂಥ ಪದ್ಯಪಾಠದ್ದೇ ಇದೆ. ಸೊ ಇದನ್ನು ಕೂಡ ಇದು ಜನ ಬರೆದಿರ್ತಕ್ಕಂಥದ್ದು. ಸೊ ಚಂಡಮಾರಿ ಪ್ರಜೆಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಈ ವಾಕ್ಯವನ್ನು ಹೇಳ್ತಾಳೆ ಅಂತ ಬರೆದ್ರೆ ಸಾಕು. 39ನೇ ಪ್ರಶ್ನೆ, ಹೇಮಂತ ಪದ್ಯದ ಸಾಲುಗಳನ್ನ ಪದ್ಯಪೂರ್ಣ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸೊ ನಾಲ್ಕು ನಾಲ್ಕು ಸಾಲುಗಳನ್ನ ಕಂಠಪಾಠ ಮಾಡಬೇಕು, ಅದು ಕೂಡ ಇಂಪಾರ್ಟೆಂಟ್, ಇದು ನೋಡ್ಕೊಳ್ರಿ.
ಇನ್ನು ಮೌಲ್ಯಾಧಾರಿತ ಸಾರಾಂಶ ಬರಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕನ್ನಡ ನಾಡು ನುಡಿ ಪದ್ಯದಲ್ಲಿರ್ತಕ್ಕಂಥದ್ದು ಕೊಟ್ಟಿದ್ರು. ಓಕೆನಾ? ಇದು ಮಹಲಿಂಗರಂಗ ಹೇಳಿರ್ತಕ್ಕಂಥ ಕನ್ನಡ ನಾಡು ನುಡಿಯ ಬಗ್ಗೆ ಮಹತ್ವದ ಬಗ್ಗೆ ಇತ್ತು. ಸೊ ಬರೆಯುವಾಗ ಫಸ್ಟ್ ಆಯ್ಕೆ ಬರೀಬೇಕು, ಅದರ ಉದ್ದೇಶ ಬರೀಬೇಕು, ಅದರ ಮೌಲ್ಯಗಳನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಈ ತನಾಗಿರ್ತಕ್ಕಂಥದ್ದು ಬರೀಬೇಕು. ಸೊ ನಿಮಗೆ 3 ಮಾರ್ಕ್ಸು ಕೊಡ್ತಾರೆ. ಇನ್ನು ಗದ್ಯ ಭಾಗದ ಪ್ರಶ್ನೆಗೆ ಬರೋಣ. ಯಾವುದಾದ್ರೂ ಒಂದು ಪಾಠದ ಎರಡೂ ಪ್ರಶ್ನೆಗಳು ಬರ್ತಾವ. ರಾಜ್ಯಾಡಳಿತ ವಿಷಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವಾಗಿ ಬರೀರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ರು. ಸೊ ಇದನ್ನಾದರೂ ಬರಿಬೋದು. ಅಥವಾ ಈ ಪ್ರಶ್ನೆ ನಿಮಗೆ ಬರದೇ ಇದ್ರೆ ರಾಜನಲ್ಲಿ ತಲೆದೋರಬಹುದಾದ 14 ದೋಷಗಳ ಬಗ್ಗೆ ವಿವರಿಸಿರಿ ಅಂತ ಕೊಟ್ಟಿದ್ದಾರೆ. ಎರಡರಲ್ಲಿ ಒಂದು ಪಾಠದ ಪ್ರಶ್ನೋತ್ತರಗಳನ್ನ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರಿಬೇಕಾಗ್ತದೆ, ನೋಡ್ಕೊಡ್ರಿ. ಇನ್ನು ಗುರುಕರುಣೆ ಪದ್ಯದ ಸಾರಾಂಶಗಳನ್ನು ಕೇಳಿದ್ರು ಪದ್ಯ ಭಾಗದ್ದು, ಅದು ಕೂಡ ಇಂಪಾರ್ಟೆಂಟ್. ಅಥವಾ ಈ ಬಿದಿರು ಪದ್ಯದ ಸಾರಾಂಶವನ್ನು ಕೊಟ್ಟಿದ್ರು. ಸೊ ಇದನ್ನ ತಾವುಗಳು ಪಾಸ್ ಮಾಡಿ ಚೆನ್ನಾಗಿ ಅದನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಏನಾಗ್ತದೆ ಸ್ನೇಹಿತರೆ, ಯೂಸ್ ಆಗ್ತದೆ. ಇನ್ನು ಗದ್ಯ ಭಾಗ ಇತ್ತು, ವೆರಿ ಸಿಂಪಲ್ ಆಗಿರ್ತಕ್ಕಂಥ ಗದ್ಯ ಭಾಗ, ಇದನ್ನೇನು ಲಕ್ಷ ಕೊಡ್ಲಿಕ್ಕೆ ಹೋಗಬೇಡಿ. ಇನ್ನು ಪತ್ರಲೇಖನಕ್ಕೆ ಹೋಗೋಣ. ಸೊ ಪತ್ರಲೇಖನದಲ್ಲಿ ಏನದಂದ್ರೆ ಮನವಿ ಪತ್ರ ಅದ. ಸೊ ನೋಡಿ, ನೀವು ಧಾರವಾಡದ ಸಾಧನಕೆರೆ ನಿವಾಸಿ ಹರ್ಷಿತಾ ತಿಳಿಬೇಕು. ಸಾರ್ವಜನಿಕ ಶೌಚಾಲಯ ನಿರ್ಮಿಸಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ ಬರೀಬೇಕು. ಸೊ ಇದು ಮನವಿ ಪತ್ರ. ಸೊ ಮನವಿ ಪತ್ರ ಬರುವಾಗ ಮೇಲೆ ದಿನಾಂಕ ಮತ್ತು ಸ್ಥಳ ಹಾಕಲೇಬೇಕು. ಆಮೇಲೆ ಇಂದ ಸೊ ನಿಮ್ದು ಇಲ್ಲಿ ಕೊಟ್ಟಿದ್ದಾರೆ ಹರ್ಷಿತಾ ಸಾಧನಕೆರೆ ನಿವಾಸಿ ಧಾರವಾಡ. ಸೊ ಇದನ್ನು ನೀವು ಬರಿತೀರಿ. ಯಾರಿಗೆ ಬರೀಬೇಕು? ಆಯುಕ್ತರು ಮಹಾನಗರ ಪಾಲಿಕೆ ಧಾರವಾಡ. ಸೊ ಇವರಿಗೆ ಬರಿತೀರಿ. ವಿಷಯ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಅಂತ ಬರಿಬೇಕು. ಆವಾಗ ಪತ್ರದ ಒಡಲಿನಲ್ಲಿ ಏನು ಮಾಡಬೇಕು, ನಿಮ್ಮ ಬಡಾವಣೆಯಲ್ಲಿ ಇಂತಿಷ್ಟು ಜನ ಇದ್ದಾರೆ, ಎಲ್ಲರೂ ಬಹಿರ್ದೆಸೆಗೆ ಹೋಗ್ತಾರೆ, ಸೊ ಸಾರ್ವಜನಿಕ ಶೌಚಾಲಯ ಕೊಡಬೇಕು ಅಂತ ಹೇಳಿ ಸೊ ಲಾಸ್ಟ್ ವಂದನೆಗಳು ಇದಕ್ಕೆ ಅಂತ ಬರೆದು ತಮ್ಮ ನಂಬುಗೆ ಅಂತ ಸಹಿ ಅಂತ ಹಾಕಬೇಕು. ಸೊ ಇದು ಹೊರ ವಿಳಾಸ ಬರೆದ್ರು ನಡೀತದೆ, ಬರದೇ ಇದ್ರೂ ಕೂಡ ನಡೀತದೆ. ಇನ್ನೊಂದು ಬರ್ತದ ವೈಯಕ್ತಿಕ ಪತ್ರ. ಸೊ ನೀವು ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಅಂತ ತಿಳಿರಿ. ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಸಿದ್ಧಾಂತ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೀರಿ. ಸೊ ಇದು ವೈಯಕ್ತಿಕ ಪತ್ರ. ಸೊ ಇಲ್ಲಿ ಕ್ಷೇಮ ಬರಿಬೇಕು, ಮಧ್ಯದಲ್ಲಿ ಶ್ರೀ ಬರಿತೀರಿ. ಫಸ್ಟ್ ದಿನಾಂಕ, ನಿಮ್ಮ ಹೆಸರು, ಶಾಲೆ ಹೆಸರು ಅದನ್ನೆಲ್ಲ ಬರಿಬೇಕು. ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ ಅಥರ್ವ ಸರ್ಕಾರಿ ಪ್ರೌಢಶಾಲೆ ದಾವಣಗೆರೆ. ಸೊ ಅದನ್ನೇ ಇಲ್ಲಿ ಬರ್ದಿದ್ದೀನಿ. ಸೊ ಇದು ಗೆಳೆಯನಿಗೆ ಬರಿಬೇಕು. ಸೊ ಹೀಗಾಗಿ ಪ್ರೀತಿಯ ಗೆಳೆಯ ಸಿದ್ಧಾಂತನಿಗೆ ವಂದನೆಗಳಂತ ಬರೆದು ನಿಮ್ಮ ವಾರ್ಷಿಕೋತ್ಸವದ ವಿವರಣೆಯನ್ನು ಇಲ್ಲಿ ಏನು ಮಾಡಬೇಕು. ಸೊ ಲಾಸ್ಟ್ ಇಲ್ಲಿ ನೀವು ವಂದನೆಗಳಂತ ಬರೆದು ಕಡೆಗೆ ನಿನ್ನ ಪ್ರೀತಿಯ ಗೆಳೆಯ ಅಥರ್ವ ಅಂತ ಬರೆದು ಹೊರ ವಿಳಾಸವನ್ನು ಹಾಕಲೇಬೇಕು. ಸಿದ್ಧಾಂತ 10ನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಬೆಳಗಾವಿ ಅಂತ ಬರೆದ್ರೆ ಇದು ಹೊರ ವಿಳಾಸ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೋತ್ತರ ಪತ್ರಿಕೆಯ.